ಯಾರಿಗೆಲ್ಲ ಸರ್ಕಾರದ ಉದ್ಯೋಗಗಳನ್ನು ಮಾಡಬೇಕು ಅಂತ ಆಸೆ ಇರುತ್ತೋ ಅವರಿಗೆಲ್ಲ ಒಂದು ಒಳ್ಳೆಯ news. ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರುವ railway ಇಲಾಖೆಯಲ್ಲಿ ಅನೇಕ ಉದ್ಯೋಗಗಳನ್ನು ಕರೆದಿದ್ದಾರೆ. ಇದಕ್ಕೆ ನೀವು ಅರ್ಜಿ ಸಲ್ಲಿಸಬಹುದು. railway ಇಲಾಖೆಯ ವೆಬ್ಸೈಟಿಗೆ ಹೋಗಿ ಅರ್ಜಿಗಳನ್ನು ಸಲ್ಲಿಸ್ಬೋದು. ಬೇರೆ ಎಲ್ಲೂ ಸಲ್ಲಿಸೋಕ್ಕೆ ಹೋಗಬೇಡಿ. ಯಾಕಂದರೆ ಕೆಲವು ಅರ್ಜಿ ಫಾರ್ಮ್ಗಳೆಲ್ಲ ಯಾವ ರೀತಿ ಇರುತ್ತೆ ಗೊತ್ತಿಲ್ಲ, ಖಾಸಗಿಯವರೆಲ್ಲ ಕೊಡುವ ಅರ್ಜಿ ಫಾರ್ಮ್ಗಳೆಲ್ಲ ಯಾವ ರೀತಿ ಇರುತ್ತೆ ಗೊತ್ತಿಲ್ಲ. railway ಇಲಾಖೆಯ ವೆಬ್ಸೈಟಿಗೆ ಹೋಗಿ ಅಲ್ಲಿ ನೀವು ಇದನ್ನು ಫಿಲಪ್ ಮಾಡ್ಬೋದು, ಅಥವಾ ಡೌನ್ಲೋಡ್ ಮಾಡಿಕೊಂಡು ಕೂಡ ಅಲ್ಲಿ ನೀವು ಅರ್ಜಿಗಳನ್ನು ತುಂಬಿಸ್ಬೋದು. ಅಕ್ಟೋಬರ್ 13, 2024 ಕೊನೆ ದಿವಸ ಆಗಿದೆ. ಇದಕ್ಕೆ ನೀವೇನು ಮಾಡಬೇಕಂದ್ರೆ, ನಿಮ್ಮ ಎಜುಕೇಷನ್ ಅಂದರೆ ಪದವಿ ಆಗಿರಬೇಕು. 44,000ದಿಂದ 1,20,000ವರೆಗೆ ಸಂಬಳ ಇದೆ. ಕೇಂದ್ರ ಸರ್ಕಾರದ ಉದ್ಯೋಗ ಅಂದರೆ ಒಳ್ಳೆಯ ಸಂಬಳನೇ ಇರುತ್ತೆ. ಉದ್ಯೋಗಿ ಆಕಾಂಕ್ಷಿಗಳು ನಿಮಗೆ ಪದವಿ ಆಗಿದ್ದರೆ ಇದರಲ್ಲಿ ನೀವು ಅರ್ಜಿ ಸಲ್ಲಿಸ್ಬೋದು. ಇದರಲ್ಲಿ ಯಾವುದೇ ರೀತಿಯ ಹಣದ ವ್ಯವಹಾರ ನಡೆಯೋದು ತುಂಬ ಕಡಿಮೆ. ಕೇಂದ್ರ ಸರ್ಕಾರದ ಇದರಲ್ಲಿ ಲಂಚ ಆಮೇಲೆ ಇನ್ಫ್ಲುಯೆನ್ಸ್ಗಳೆಲ್ಲ ತುಂಬ ಕಡಿಮೆ. ಹಾಗಾಗಿ ನಿಮಗೆ ನಿಮ್ಮ ಅರ್ಹತೆ ಇದ್ದರೆ ಖಂಡಿತ ಇದರಲ್ಲಿ ಜಾಬ್ ಸಿಗುತ್ತೆ. ಸಾಮಾನ್ಯದವರಿಗೆ 500 ರೂಪಾಯಿ, ಅಂದರೆ ಅರ್ಜಿ ತುಂಬಿಸುವ ಆಗ 500 ರೂಪಾಯಿ ಕಟ್ಟಬೇಕು. ಆನಂತರ ವುಮನ್ಸ್ ಮತ್ತು ST SCಗಳಿಗೆ 250 ರೂಪಾಯಿ ಇಟ್ಟಿದ್ದಾರೆ. ಉದ್ಯೋಗ ಯಾವುದಂದರೆ ಟಿಕೆಟ್ ಕಲೆಕ್ಟರು, ವಿಭಾಗಾಧಿಕಾರಿ, ಅಂದರೆ ಗೂಡ್ಸ್ ರೈಲನ್ನು ನೋಡ್ಕೊಳ್ಳೋದಕ್ಕೆ, ಆಮೇಲೆ ಸಹಾಯಕ ಅಧಿಕಾರಿಗಳೆಂಬ ಇದು ಕೆಲಸಗಳನ್ನೆಲ್ಲ ಇಟ್ಟಿದ್ದಾರೆ. ನೀವು ಆದಷ್ಟು ಬೇಗ ಅರ್ಜಿ ಸಲ್ಲಿಸಿ, ನಿಮಗೂ ಕೆಲಸ ಸಿಗಲಿ. ಈ ಮಾಹಿತಿಯನ್ನು ಇನ್ನಷ್ಟು ಜನರಿಗೆ ಹಂಚಿಕೊಳ್ಳಿ, ಅವರಿಗೂ ಹೆಲ್ಪ್ ಆಗಲಿ. ಯಾಕಂದರೆ ತುಂಬ ಜನ ನಿರುದ್ಯೋಗಿಗಳು ಇದ್ದಾಗ ಇಂಥದ್ದೆಲ್ಲ ಅವರಿಗೆ ಸಹಾಯಕ ಆಗ್ಬೋದು. ಅವರು ಕೂಡ ಕೆಲಸ ಪಡ್ಕೊಳ್ಳಿ. ಕೇಂದ್ರ ಸರ್ಕಾರದ ಕೆಲಸ ಅಂದರೆ ನೀವು ನಾನು ಆಗಲೇ ಹೇಳ್ದಂಗೆ ಒಳ್ಳೆ ಸಂಬಳ ಇರುತ್ತೆ, ಎಲ್ಲ ಫೆಸಿಲಿಟಿಗಳಿರುತ್ತೆ railway ವಿಭಾಗದಲ್ಲಿ. ಹಾಗಾಗಿ ಈ ಮಾಹಿತಿಯನ್ನು ಆದಷ್ಟು ಹೆಚ್ಚು ಜನರಿಗೆ ಶೇರ್ ಮಾಡಿ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಇನ್ನಷ್ಟು ವಿಡಿಯೋಗಳು ನಿಮಗಾಗಿ ಈ ಚಾನಲಲ್ಲಿ ಸಿಗುತ್ತೆ. ಧನ್ಯವಾದಗಳು.